ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ದೇನೆ ತುಂಬ ಸಂಭ್ರಮದಿಂದ. ನಾವು ಇದ್ದಾಗ ನಾನು ಪಿ ಯು ಸಿಯಲ್ಲಿ ಓದಕ್ಕೆ ಶುರು ಮಾಡಿ ಶಾರದದಲ್ಲಿ ನಾನು ಎರಡೇ ಒಟ್ಟು ಎರಡು ವರ್ಷ ನಂದು ಐದನೇ ಕ್ಲಾಸ್ ಮುಗಿದ ನಂತರ ನಾನು ಕಂದ್ರಪಾಡಿ ಶಾಲೆಯಲ್ಲಿ, ನಂತರ ನಾನು ಕುಂದಾಪುರಕ್ಕೆ ಹೋಗಿ ನನ್ನ ಎಸ್ ಎಸ್ ಎಲ್ ಸಿ ತನಕ ಎಜುಕೇಷನ್ ಅಲ್ಲಾಗಿತ್ತು. ಅದಾದ ಮೇಲೆ ಮತ್ತೆ ನಾನು ವಾಪಸ್ ಬಂದಿದ್ದು ಪಿ ಯು ಸಿ ಕೇವಲ ಎರಡು ವರ್ಷ ಮಾತ್ರ ಶಾರದದಲ್ಲಿ ಓದಿದ್ದೆ. ಅದಾದಮೇಲೆ ಮತ್ತೆ ಮಂಗಳೂರು, ಮತ್ತೆ ಮೈಸೂರು, ಮತ್ತೆ ಬೆಂಗಳೂರು, ಮತ್ತೆ ಹಾವೇರಿ, ಹೀಗೆ ಮೈ ಸುಳ್ಯದಿಂದ ಹೊರತುಪಡಿಸಿದ ಬದುಕನ್ನು ನಾನು ನೋಡಿದೆ. ಆದರೆ ನನಗೆ ಅನಿಸಿದ್ದು ಸುಳ್ಯದಲ್ಲಿ ಸಾಂಸ್ಕೃತಿಕವಾಗಿ ಎಷ್ಟು ಅವಕಾಶಗಳಿದ್ವು. ನಾವು ಪಿ ಯು ಸಿಯಲ್ಲಿದ್ದಾಗ ನಮಗೆ ಕೇವಲ ಯುವಜನ ಮೇಳಗಳು ಮಾತ್ರ ಅವ- ಆ ಅವಕಾಶಗಳನ್ನು ಕೊಡ್ತಾ ಇದ್ವು, ವೇದಿಕೆಗಳಲ್ಲಿ ಹೋಗಿ ಭಾಗವಹಿಸಿ ಸ್ಪರ್ಧೆಗಳಲ್ಲಿ ಭಾಗವಹಿಸೋದಿಕ್ಕೆ. ಆದರೆ ಯುವಜನ ಮೇಳ ಸ್ಪರ್ಧೆಗಳು ಎಷ್ಟು ರಿಚ್ ಆಗಿದ್ವು ಅಂದ್ರೆ, ಇವತ್ತು ನಾನೇನಾದ್ರೂ ಜನಪದ ಗೀತೆ ಹಾಡ್ತೇನೆ ಅಂತಂದ್ರೆ, ಇವತ್ತು ನಾನೇನಾದ್ರೂ ರಾಗಿ ಬೀಸೋ ಹಾಡು, ಭತ್ತ ಕುಟ್ಟೋ ಹಾಡು ಅಂತ ಮಾತಾಡ್ತೇವೆ ಅಂತಂದ್ರೆ, ಅದ್ರ ಹಿಂದೆ ಯುವಜನ ಮೇಳದಂತಹ ಒಂದು ಸಾಂಸ್ಕೃತಿಕ ಸ್ಪರ್ಧೆ ಕೊಟ್ಟಂತಹ ಚೈತನ್ಯ, ಶಕ್ತಿ, ಜ್ಞಾನ ಅದು ಬಹಳ ತುಂಬಾ ದೊಡ್ಡದು. ಅದ್ರ ಬಹಳ ಸಕ್ಸಸ್ಫುಲ್ ಆರ್ಗನೈಸರ್ ದುರ್ಗಾಕುಮಾರ್ ನಾರ್ಕೆರೆ ಸರ್ ಎದುರುಗಡೆ ಕೂತಿದ್ದಾರೆ. ಅಂತ ತುಂಬಾ ಚಟುವಟಿಕೆಗಳನ್ನ ನಮಗೆ ಕೊಟ್ಟಿದ್ದಕ್ಕೆ ನಾವಿವತ್ತು ಮೈಸೂರಲ್ಲಿ ಹೋಗಿ ಕೂಡ ಮೈಸೂರಲ್ಲಿ ಇದ್ದಾಗ್ಲೂ ನೀವು ಮೈ ಮತ್ತೆ ಸುಳ್ಯಕ್ಕೆ ಕರೆಸಿಕೊಳ್ಳುವಂತ ಒಂದು ಸಾಧ್ಯತೆ ಆಗಿದೆ ಅಂತ ಹೇಳಿ. ಹಾಗಾಗಿ ಈ ತರದ ಸ್ಪರ್ಧೆಗಳು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಬಹಳ ಅವಶ್ಯಕವಾದಂತಹ ವೇದಿಕೆಗಳಾಗ್ತವೆ ಅನ್ನುವಂಥದ್ದಂತೂ ಸತ್ಯ. ಆ, ಸ್ಪರ್ಧೆಗಳ ನೆಲೆಯಲ್ಲಿ ತುಂಬಾ ಬದಲಾವಣೆಗಳಾಗಿದ್ದಾವೆ. ನಾವು ನಾನಾಗ್ಲೇ ಹೇಳಿದ ಹಾಗೆ ನಾವು ಬರೀ ಕಲ್ಚರಲ್ ಕಾಂಪಿಟಿಷನ್ಸ್ ಅನ್ನ ನೋಡ್ತಾ ಇದ್ವಿ. ಆದ್ರೆ ಈಗ ಈಗಿನ ಪ್ರೆಸೆಂಟ್ ಯುಗಕ್ಕೆ ಬೇಕಾದ ಹಾಗಿನ ಸ್ಪರ್ಧೆಗಳು ಇನ್ವಿಟೇಷನ್ ಅಲ್ಲಿ ಪ್ರಕಟ ಪ್ರಿಂಟ್ ಆಗಿದ್ದಾವೆ. ಅಂದ್ರೆ ಸ್ಪರ್ಧಾತ್ಮಕವಾದಂತಹ ಲೋಕಕ್ಕೆ ಬೇಕಾಗಿರುವ ಹಾಗೆ ನಮ್ಮ ವಿದ್ಯಾರ್ಥಿಗಳನ್ನ ತಯಾರು ಮಾಡುವುದರಲ್ಲಿ ಹಳ್ಳಿಗಳು ಕೂಡ ಆಲೋಚನೆ ಮಾಡ್ತಾ ಇದ್ದಾವೆ ಅನ್ನೋದಕ್ಕೆ ಈ ಒಂದು ಪ್ರೋಗ್ರಾಮ್ ಇದೇನಿದೆ ಇದು ಸಾಕ್ಷಿ. ವಿಖ್ಯಾತ್ ಮಾತಾಡ್ತಾ ಹೇಳ್ತಾ ಇದ್ರು, ಎಲ್ಲ ಕಾಲೇಜುಗಳಲ್ಲಿ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಈ ತರದ ಕಾರ್ಯಕ್ರಮಗಳನ್ನು ಆರ್ಗನೈಸ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅಂತ ಹೇಳಿ. ಅಲ್ಲಿಗೆ ನಮ್ಮ ಪ್ರಸ್ತುತದ ಮಕ್ಕಳ ಆಲೋಚನೆಗಳಿಗೆ ಸರಿಯಾಗಿ ನಮ್ಮ ಕಾಲೇಜುಗಳು ಕೆಲಸ ಮಾಡಲಿಕ್ಕೆ ಶುರು ಮಾಡಿದಾವೆ ಅನ್ನುವಂಥದ್ದು ಬಹಳ ಖುಷಿಯ ವಿಷಯ. ನನಗೆ ಆಗ್ಲೇ ಕೂತ್ಕೊಂಡಾಗ ಅನ್ನಿಸ್ತು, ಇಷ್ಟು ಮೌನವಾಗಿ ಸಭಾಂಗಣದಲ್ಲಿ ಮಕ್ಕಳು ಕೂತ್ಕೊಂಡು ಭಾಷಣವನ್ನ ಕೇಳುವಂಥದ್ದು, ನಾನು ಸುಮಾರು ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡ್ತಾನೆ ಇರ್ತೇನೆ, ಆದ್ರೆ ಇದೇ ನನಗೆ ಇಷ್ಟು ಸೈಲೆನ್ಸ್ ಅಲ್ಲಿ ನಾನೊಂದು ಭಾಷಣ ಮಾಡ್ತಾ ಇರೋದು ಅಂತ ಇದೆ. ಟೀಚರ್ಸು, ಪ್ರೊಫೆಸರ್ಸು, ಆರ್ಗನೈಸರ್ಸು ಮಕ್ಕಳೇ ಸುಮ್ಮನೆ ಇರಿ, ಮಕ್ಕಳೇ ಸುಮ್ಮನೆ ಇರಿ ಅಂತ ಹೇಳೋದನ್ನೇ ದೊಡ್ಡ ಕೆಲಸ ಮಾಡ್ಕೊಳ್ಳುವಂತಹ ಸನ್ನಿವೇಶ ಇದೆ. ಅಂದ್ರೆ ಅದ್ರ ಅರ್ಥ ನಾ ಯಾಕೆ ಇದನ್ನು ಹೇಳಿದೆ ಅಂದ್ರೆ, ಎಷ್ಟೊಂದು ಸಂದರ್ಭಗಳಲ್ಲಿ ಮಕ್ಕಳುಗಳಿಗೆ ಏನ್ ಮಾತಾಡ್ತಾರೆ, ಏನನ್ನ ಕೇಳ್ತಾರೆ ಅನ್ನುವಂತಹ ಆ ವಿಷಯವನ್ನ ಗಮನಿಸುವಂತ ತಾಳ್ಮೆಯೇ ಇಲ್ಲ.
ಈ ಶೆಕೆಯ ಮಧ್ಯೆಯೂ ಕೂತ್ಕೊಂಡು ಸೈಲೆಂಟ್ ಆಗಿ ನೀವು ಮಾತಾಡೋದು ಕೇಳ್ತಾ ಇದ್ದೀರಾ ಅಂತಂದ್ರೆ ಇದು ದಕ್ಷಿಣ ಕನ್ನಡದಲ್ಲಿ ಆ, ಹುಟ್ಟಿದ ಪ್ರತಿಭೆಗಳಿಗೆ ಇದು ಸಾಧ್ಯತೆ ಇದೆ ಅಂತ ನನಗನ್ಸುತ್ತೆ. ಆ, ಈ- ಈ- ಇದು ಇನ್ನೂ ಒಂದಿದೆ. ಕುವೆಂಪು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ವಿದ್ಯಾರ್ಥಿ ಜೀವನ ಅನ್ನೋದು ಒಂದು ತಪಸ್ಸಾಧನೆ, ಪ್ರತಿಯೊಬ್ಬ ವಿದ್ಯಾರ್ಥಿಯು ಒಬ್ಬ ಗೌರವ ತಪಸ್ವಿ. ಅಂದ್ರೆ ಈ- ಈ ಎಜುಕೇಶನ್ ಅನ್ನುವಂಥದ್ದನ್ನ ಪಡ್ಕೊಳ್ಳುವ ಕಾಲಘಟ್ಟ ಏನಿದೆ ಇಲ್ಲಿ, ಇದನ್ನ ನಾವು ತಪಸ್ಸಿನ ಹಾಗೆ ಕೂತು ಬೆಳಿಗ್ಗೆ ಎದ್ದಲ್ಲಿಂದ ರಾತ್ರಿ ಮಲಗುವ ತನಕ ನನ್ನ ಬದುಕಿಗೆ ಬೇಕಾಗಿರುವಂತಹ ಒಂದು ಫೌಂಡೇಶನ್ ಅನ್ನು ನಾನು ಹೇಗೆ ಹಾಕೋಬೇಕು ಅನ್ನುವಂಥದ್ದನ್ನ ಗುನುಗ್ತಾನಲ್ಲ ಒಬ್ಬ ವಿದ್ಯಾರ್ಥಿ, ಅವನು ಬದುಕಲ್ಲಿ ಏನನ್ನಾದ್ರೂ ಸಾಧಿಸಕ್ ಸಾಧ್ಯ ಇದೆ. ನೀವು ನಾನು ಇದನ್ನು ಹೇಳಬೇಕು, ನಾನು ಪಿ ಯು ಸಿಯ ನಂತರದಲ್ಲಿ ನಮಗೆ ಕಾರ್ಯಕ್ರಮಗಳನ್ನು, ನನ್ನ ಸಮ್ಮರ್ ಪ್ರೋಗ್ರಾಮ್ಸನ್ನು ನನ್ನ ಹಳ್ಳಿ ಅಂದರೆ ಕಂದ್ರಪಾಡಿ, ವಾಲ್ತಾಜೆ, ಗುತ್ತಿಗಾರು ಏರಿಯಾದ ಮಕ್ಕಳುಗಳಿಗೆ ಸಮ್ಮರ್ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ತಂದೆಯ ಸಹಾಯ ತಗೊಂಡು ಮಾಡ್ತಾ ಇದ್ದೆ. ಕೈಯಲ್ಲಿ ಹತ್ತು ರೂಪಾಯಿ ದುಡ್ಡಿರ್ತಾ ಇರಲಿಲ್ಲ. ಆದರೆ ಅಂಥ ಹೊತ್ತಲ್ಲಿ ಏನು ನನ್ನ ಹತ್ರ ಇದ್ದ ಜ್ಞಾನವನ್ನು ಸಾಧ್ಯ ಆದಷ್ಟು ಶೇರ್ ಮಾಡೋಣ ಅನ್ನುವಂಥ ಒಂದು ಕಾನ್ಸೆಪ್ಟಿಂದ ಮಾಡ್ತಾ ಇದ್ವಿ. ನಮಗೆ ಗೌರ್ಮೆಂಟ್ ಸ್ಕೂಲು ಕ್ಯಾಂಪಸ್ಗಳನ್ನು ಕೂಡ, ಕಾಲೇಜು ಕ್ಯಾಂಪಸ್ಗಳನ್ನು ಕೂಡ ನಮಗೆ ಆ, ಜಾಗಗಳನ್ನು ಕೊಡ್ತಾ ಇರಲಿಲ್ಲ. ಏನಕ್ಕೆ ಕೊಡಬೇಕು, ಕೊಡೋದು ಹಂಗಿಲ್ಲ ಅಂದ್ರೆ ಒಳ್ಳೆ ಕೆಲಸ ಮಾಡೋಕ್ಕೂ ಸಾವಿರಾರು ವಿಘ್ನಗಳಿರುವಂತಹ ಸನ್ನಿವೇಶ ಯಾವಾಗಲೂ ಇರುತ್ತೆ. ಇದು ಇವತ್ತು ನಿನ್ನೆ ಅಂತಲ್ಲ, ಎಲ್ಲ ಯಾವ- ಇದು ಯಾವತ್ತೂ ಇರುತ್ತೆ. ಸೊ ಇಂಥ ಹೊತ್ತಲ್ಲಿ ಕೂಡ ನಾವು ಕಾರ್ಯಕ್ರಮಗಳನ್ನ ಆ, ಮಾಡಿದ್ವಿ. ನನ್ನ ಪಿ ಯು ಸಿಯ ನಂತರದ ಒಂದು ಸಮ್ಮರ್ ರಜಾವನ್ನ ನಾನು ಹಾಳು ಮಾಡಲಿಲ್ಲ. ಪ್ರತಿ ಅಂದ್ರೆ ಮೂವತ್ತು ದಿನ ರಜಾ ಇರುತ್ತೆ ಅಥವಾ ನಲವತ್ತು ದಿನ ರಜಾ ಇರುತ್ತೆ ಅಂತಂದ್ರೆ ನಲವತ್ತು ದಿನವೂ ನಾನು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಮಕ್ಕಳಿಗೋಸ್ಕರ, ಯುವಕರಿಗೋಸ್ಕರ, you youth festival ಯುವಜನ ಮೇಳಗಳಿಗೆ ನಮ್ಮ ಕಂದ್ರಪಡಿ ಶಾಲೆ ಏರಿಯಾದ ಯುವಕರನ್ನ ಯುವಜನ ಮೇಳಗಳಿಗೆ ಬೇಕಾದ ತಯಾರಿಯನ್ನ ರಾತ್ರಿ ಹನ್ನೆರಡು ಗಂಟೆ ತನಕ ನಡ್ಕೊಂಡು ಹೋಗಿ ನನ್ನ ಕಾಲೇಜ್ ಡೇಸಲ್ಲಿ ನಾವು ರೆಡಿ ಮಾಡಿದ ದಿನಗಳಿದ್ವು. ಅಂದ್ರೆ ಇದರ ಅರ್ಥ ನಾನು ಯಾಕೆ ಹೀಗೆ ಹೇಳ್ತಿದ್ದೇನೆ ಅಂದ್ರೆ, ಮಕ್ಕಳೇ, ನಾವು ಕೇವಲ ಸ್ಟೂಡೆಂಟ್ಸ್ ಅಂತ ಅಂದುಕೊಳ್ಳುವಂಥದ್ದಲ್ಲ. ಈ ಸ್ಟೂಡೆಂಟ್ ಲೈಫಲ್ಲಿ ನಾವು ಮ್ಯಾಕ್ಸಿಮಮ್ ಏನನ್ನು ಮಾಡ್ಬೋದು ಅದನ್ನೆಲ್ಲ ಮಾಡಬೇಕು. ನಾನು ನ್ಯಾಷನಲ್ ಕಾಲೇಜ್ ಬಸವನಗುಡಿಯಲ್ಲಿ ಓದುವಂಥ ಹೊತ್ತಲ್ಲಿ ನನ್ನ ಜೊತೆಗಾರ ಮಕ್ಕಳನ್ನ ಕರ್ಕೊಂಡು ಒಂದು ಟೀಮ್ ಮಾಡಿಕೊಂಡು ಗವಿಪುರಂ ಗುಟ್ಟಹಳ್ಳಿ ಅನ್ನುವಂತಹ ಒಂದು ಏರಿಯಾದಲ್ಲಿ ಇರುವಂತಹ ಸ್ಲಮ್ ಏರಿಯಾದಲ್ಲಿ ಇರುವಂತಹ ಮಕ್ಕಳಿಗೆ ಕಾರ್ಯಕ್ರಮಗಳನ್ನ, ಎಜುಕೇಶನಲ್ ಇನ್ ಅವೇರ್ನೆಸ್ ಪ್ರೋಗ್ರಾಮ್ಸನ್ನು, ಕಲ್ಚರಲ್ ಅವೇರ್ನೆಸ್ ಪ್ರೋಗ್ರಾಮ್ಸನ್ನು ನಾವು ಅರೇಂಜ್ ಮಾಡ್ತಾ ಇದ್ವಿ. ಸ್ಲಮ್ ಏರಿಯಾಕ್ಕೆ ಹೆಣ್ಣು ಮಕ್ಕಳು ಇಣುಕಿ ಹಾಕುವಂಥದ್ದು ಇಲ್ಲ, ಅಲ್ಲಿ ಅಲ್ಲಿಯದ್ದೇ ಆದಂತಹ ರಾಜಕೀಯಗಳಿರ್ತವೆ. ಆದರೆ ಅಲ್ಲಿ ನಾವು ಕೆಲಸ ಮಾಡಬೇಕಾದ ಅವಶ್ಯಕತೆ ಇರುತ್ತೆ. ನಾನು ಹೇಳೋದು, ನೀವು ಹಳ್ಳಿಗಳಲ್ಲಿ ಇದ್ದೀರಿ, ಆದ್ರೆ ನಿಮಗೆ ಹಳ್ಳಿ ಅನ್ನುವಂಥದ್ದು ಸಂಪನ್ಮೂಲ, ಅದೊಂದು ಅದ್ಭುತವಾದ ಸಂಪನ್ಮೂಲ. ನೀವು ಅಲ್ಲಿ ಕೆಲಸ ಮಾಡ್ಬೋದು. ನಿಮಗಿರುವ ಜ್ಞಾನವನ್ನ ನಿಮ್ಮ ಪಕ್ಕದ ಮನೆಯಲ್ಲಿ ಎಜುಕೇಶನ್ ಯಾವುದೋ ಒಂದು ಕೋಚಿಂಗ್ ತಗೊಳ್ಳೋಕೋ ಅಥವಾ ಟ್ರೈನಿಂಗ್ ತಗೊಳ್ಳೋಕೋ ಸಾಧ್ಯತೆ ಇಲ್ಲದಿರೋ ಮಗುವಿನ ಕಡೆಗೆ ಕಾನ್ಸಂಟ್ರೇಟ್ ಮಾಡಿ. ಆ ಮಗುಗೆ ಏನಾದ್ರೂ ನಿಮ್ಮಿಂದ ಕೊಡೋದಕ್ಕಾಗತ್ತೆ ಅಂದ್ರೆ ನಿಮ್ಮ ಜ್ಞಾನವನ್ನ ಹಂಚಿ. ಈ ತರದ ಸಾಕಷ್ಟು ಕೆಲಸಗಳನ್ನ ನಾವು ಮಾಡ್ಬೋದು. ಅಂತ ಸಣ್ಣ ಸಣ್ಣ ಕೆಲಸಗಳನ್ನ, ಸಣ್ಣ ಸಣ್ಣ ಹೆಜ್ಜೆಗಳನ್ನ ಇಡ್ತಾನೆ ನಾನಿವತ್ತು ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಅಂದ್ರೆ ಪ್ರತಿ ಸಣ್ಣ ಹೆಜ್ಜೆಯನ್ನು ಕೂಡ ದೊಡ್ಡದಾಗಿ ನಾವು ಗ್ರಹಿಸ್ಬೇಕು ಅಂತ ಹೇಳಿ. ಯಾವುದನ್ನು ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಮ ಕಣ್ಣು ಮುಂದೆ ಬರುವ ಒಂದು ಸಣ್ಣ ಸ್ಪರ್ಧೆ, ಒಂದು ಸಣ್ಣ ಅವಕಾಶ, ಅದನ್ನ ನೀವು ಯಾವುದೇ ರೀತಿಯಲ್ಲಿ ನೆಗ್ಲೆಕ್ಟ್ ಮಾಡದೆ ಅದನ್ನ ನೀವು ಚಾಲೆಂಜ್ ಆಗಿ ತಗೊಂಡ್ರೆ ಮಾತ್ರ ನಿಮ್ಮ ಹೆಜ್ಜೆ ಮುಂದಕ್ಕೆ ದೊಡ್ಡದಾಗಿ ಊರೋದಕ್ಕೆ ಸಾಧ್ಯತೆ ಆಗೋದು. ಆ, ಇ- ಇದನ್ನ ಅನುಭವ ಆದಾಗ್ಲೇ ನಿಮ್ಗೆ ಅರ್ಥ ಆಗೋದು ಇಂಥ ವಿಚಾರಗಳು. ಹಾಗಾಗಿ ಡಿ ವಿ ಜಿ ಒಂದ್ ಕಡೆ ಹೇಳ್ತಾರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ಧೀರ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಇಂಥ ಕೆಲವು ಮಾತುಗಳನ್ನ ನಾವು ನಮ್ಮ ಜೀವನದ ಆಮ್, ಆ, ಏನ್ ಹೇಳೋದು, ನಮ್ಮ ಲೈಫಲ್ಲಿ ಇದು ಟ್ಯಾಗ್ ಲೈನ್ ಅನ್ನೋ ಹಾಗೇನೋ ಅಥವಾ ಇದು ನಮಗೆ ನಮ್ಮ ಬದುಕನ್ನ ನಿರೂಪಿಸಬೇಕಾದ ಸಾಲುಗಳು ಅಂತ ನಾವು ಇಟ್ಟುಕೊಂಡಾಗ ಮಾತ್ರ ನಾವು ಏನನ್ನಾದ್ರೂ ಮಾಡೋಕ್ಕಾಗೋದು. ಇಂಥ ಹುಲ್ಲಾಗು ಬೆಟ್ಟದಡಿ, ದೊಡ್ಡ ಬೆಟ್ಟ ಇದ್ದಾಗ ಅದ್ರ ಮುಂದಕ್ಕೆ ನಾವು ಒಂದು ಸಣ್ಣ ಹುಲ್ಲಿನ ತರ, ಅಂದ್ರೆ ನಾನು ಎಷ್ಟನ್ನೇ ಪಡ್ಕೊಂಡ್ರು ನಾನು ಏನು ಅಲ್ಲ ಅನ್ನುವಂಥ ಒಂದು ಭಾವ ಇರುತ್ತಲ್ಲ, ಅದು ಬಹಳ ಮುಖ್ಯ. ನಮ್ಮಲ್ಲಿ ಏನಾಗ್ತಿದೆ ಅಂದ್ರೆ, ನನಗೆ ಒಂಚೂರು ಮೊಬೈಲ್ ಆಪರೇಟ್ ಮಾಡಿ ಬರಕ್ ಮಾಡಕ್ಕೆ ಬಂದ್ಬಿಟ್ರೆ ನಮ್ಮ ಅಪ್ಪ ಅಮ್ಮನ ಹತ್ರ ಏನಾದ್ರೂ ಅವ್ರು ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಏನು ಗೊತ್ತಿಲ್ಲ ಅನ್ನೋ ಹಾಗೆ ವರ್ತಿಸ್ತೀವಿ. ಏ ನಿಂಗೇನು ಗೊತ್ತು ಹೋಗಪ್ಪ ಅಂತೇಳಿ. ಅಂದ್ರೆ ನಾವು ಎಲ್ಲವನ್ನೂ ಪಡ್ಕೊಂಡ್ಬಿಟ್ಟಿದೀವಿ ಅನ್ನುವಂಥ ಒಂದು ಉದ್ದಟತನವೋ ದುರಹಂಕಾರವೋ ಮಕ್ಕಳ ಮನಸ್ಸಿನಲ್ಲಿ ಆಕ್ರಮಿಸ್ಕೊಂಡ್ಬಿಟ್ರೆ ಹೊಸದನ್ನ ಕಲಿಯೋದಕ್ಕೆ, ಹೊಸದನ್ನ ಬಾಚಿಕೊಳ್ಳುವುದಕ್ಕೆ, ಜ- ತುಂಬಿಸಿಕೊಳ್ಳುವುದಕ್ಕೆ ಜಾಗ ಇಲ್ಲದೆ ಇರೋ ಇಲ್ಲೋ ಇರೋ ಈ ಜಾಗ ಇಲ್ಲದ ಹಾಗಾಗೋಗುತ್ತೆ. ಹಾಗಾಗಿ ಅಂಥದ್ದನ್ನ ಮಾಡಬಾರ್ದು. ನಾವು ಮನೆ ಒಳಗಡೆಗೆ ಇದ್ರೆ ಮನೆಗೆ ಆ, ಸ- ನಮ್ಮ ಸು- ಸುವಾಸನೆಯನ್ನಂದ್ರೆ ನಮ್ಮ ಕ್ಯಾರೆಕ್ಟರಿನ ವ್ಯಕ್ತಿತ್ವದ ಒಳ್ಳೆಯ ಪರಿಮಳವನ್ನ ಹ- ಹಂಚುವ ಹಾಗೆ ಆಗ್ಬೇಕು ಅನ್ನೋ ಮಾತನ್ನ ಡಿ ವಿ ಜಿ ಹೇಳ್ತಾರಲ್ಲ. ಎಷ್ಟೇ ಇದ್ರೂ ನಾವು ಎ- ಎಲ್ಲರ ಜೊತೆಗೆ ಬೆರೆಯುವಂತಹ ಒಂದು ಗುಣವನ್ನ ನಾವು ರೂಢಿಸ್ಕೊಳ್ಳುವಂಥದ್ದು ಬಹಳ ದೊಡ್ಡದು. ಇಲ್ಲ ಅಂದ್ರೆ ದಿನೇ ದಿನೇ ನಾವು ಸಮಾಜಕ್ಕೆ ವಿರುದ್ಧವಾದಂತಹ ದಿಕ್ಕಿನ ಕಡೆಗೆ ಅಥವಾ ನಮ್ಮ ಒಂಟಿಯಾಗುವ ಕಡೆಗೆ ಸಾಗ್ತಾ ಹೋಗ್ತೇವೆ. ನಮ್ಮನ್ನು ಎಲ್ಲರೂ ಆಕ್ರಮಿಸ್ಕೋಬೇಕು ಅಂತಂದ್ರೆ ಎಲ್ಲರನ್ನೂ ಪ್ರೀತಿಸುವ, ಎಲ್ಲರನ್ನೂ ಆವರಿಸಿಕೊಳ್ಳುವಂತಹ ಒಂದು ಗುಣವನ್ನ ನಾವು ರೂಢಿಸ್ಕೊಳ್ಳೋದು ಬಹಳ ಮುಖ್ಯ ಅನ್ಸುತ್ತೆ. ಸ್ಪರ್ಧೆ ಎ- ಎಷ್ಟು ಮುಖ್ಯವೋ, ಅಂದ್ರೆ ನಾನು ಹೇಳೋದು ಸ್ಪರ್ಧೆಯಲ್ಲಿ ಬಹುಮಾನ ಪ- ಪಡೆಯುವುದು ಎಷ್ಟು ಮುಖ್ಯವೋ, ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಅದಕ್ಕಿಂತ ಮುಖ್ಯ. ನೀವು ಭಾಗವಹಿಸುವುದಷ್ಟೇ ನಿಮ್ಮ ಆದ್ಯತೆ ಇರಬೇಕು. ಪ್ರೈಸ್ ಬರೋದು ಬಿಡೋದು ಅದು ಸೆಕೆಂಡರಿ. ಹಾಗಾಗಿ ಇವತ್ತು ಇಲ್ಲಿ ಎಷ್ಟು ಜನ ಹೊರಗಿನ ಬೇರೆ ಕಾಲೇಜಿಂದ ಬಂದ ಮಕ್ಕಳಿದ್ದೀರಿ? ಕೈ ಎತ್ಬಿಡಿ. ಓಕೆ, ನಿಮ್ಗೆಲ್ಲ ನಿಮ್ಮ ಎಲ್ಲ ಸ್ಪರ್ಧೆಗಳಿಗೂ ಭಾಗವಹಿಸ್ತಾ ಇರೋರಿಗೆ ಎಲ್ಲರಿಗೂ ಕೂಡ ಶುಭ ಆಗಲಿ.
Mangaluru, ಬೆಂಗಳೂರು ಎಲ್ಲೇ ಇರಲಿ ಅಲ್ಲಿಗೂ ಕೂಡ ಕಡಿಮೆ ಇಲ್ಲದ ರೀತಿಯಲ್ಲಿ ಇಷ್ಟು ಚೆನ್ನಾಗಿರ್ತಕ್ಕಂತಹ ಡ್ರೀಮ್ಸ್ ಟ್ವೆಂಟಿ ಟ್ವೆಂಟಿ ಫೈವ್ ಅನ್ನು ಆರ್ಗನೈಸ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಈ ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಕೊಟ್ಟಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಆ ಒಂದು ಸಪೋರ್ಟಿವ್ ಆಗಿರುವಂತಹ ಪ್ರಾಧ್ಯಾಪಕರುಗಳಿಗೆ ಕೂಡ ನಾವೊಂದು ಚಪ್ಪಾಳೆಯನ್ನ ಕೊಡ್ತಾ ನಾನೊಂದು ಒಂದಷ್ಟು ಒಂದೆರಡು ಮಾತುಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ನನ್ನನ್ನು ಇಲ್ಲಿಗೆ ಕರೆಯೋದಕ್ಕೆ ಬಹಳ ಮುಖ್ಯವಾಗಿರುವಂತಹ ಕಾರಣ, ಅಥವಾ ನಾನು ಸುಬ್ರಹ್ಮಣ್ಯದಲ್ಲಿ ಸಾಕಷ್ಟು ಬಾರಿ ಓಡಾಡ್ತಾನೆ ಇರ್ತೇನೆ, ಅದೆಲ್ಲದಕ್ಕೂ ನನಗೆ ಇಲ್ಲಿ ಶಕ್ತಿಯನ್ನು ತುಂಬಿಕೊಂಡಿರ್ತಕ್ಕಂತಹದ್ದು ಸುಬ್ರಹ್ಮಣ್ಯದ ಆ subrhamanya ಸ್ವಾಮಿ, ಜೊತೆಗೆ ನಮ್ಮ ರವಿ ಅಣ್ಣ ಎದುರೇ ಇದ್ದಾರೆ, ಸಮಾಜ ಸೇವೆ ಮೂಲಕ ಗುರುತಿಸಿಕೊಂಡಿರುವವರು. ಅವರ ಮಗ ನನಗೆ ಕಾಲ್ ಮಾಡಿ ಹೇಳಿದ್ರು, ಈ ರೀತಿ ಕಾರ್ಯಕ್ರಮ ಇದೆ ಬರ್ಬೋದಾ ಅಂತ. ಅನಂತರ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ದಿಶಾಂತ್ ದಿಶಾಂತ್ ಎಲ್ಲಿದ್ದಾರೆ, ಸೊ ಅವರು ಕೂಡ ತುಂಬಾನೇ ಡೈಲಿ ಕೇಳ್ತಾ ಇದ್ರು ಬರ್ಬೋದಾ ಬರ್ಬೋದಾ ಅಂತ. ಆದ್ರೆ ನಾನು ವೇದಿಕೆಯಲ್ಲೆಲ್ಲ ಕುಳಿತು ಇಷ್ಟೆಲ್ಲ ಬೇರೆ ಬೇರೆ ವಿಭಾಗದಲ್ಲಿ ಸಾಧನೆಗಳನ್ನ ಆ, ಕಾಣುವ ರೀತಿಯಲ್ಲಿ ಮಾಡದಿದ್ರು ಕೂಡ ಅವರ ಮುಖಾಂತರವಾಗಿ ಸಾಧನೆಗಳನ್ನ ಮಾಡ್ತಕ್ಕಂಥ ಸಾಕಷ್ಟು ಸಾವಿರಾರು ಮಂದಿ ವಿದ್ಯಾರ್ಥಿಗಳು ನಮ್ಮ ಮುಂದೆ ಇದ್ದಾರೆ, ಸಾಕಷ್ಟು ಸಾಧಕರಿದ್ದಾರೆ. ಅವರ ಜೊತೆಗೆ ಕುಳಿತುಕೊಳ್ಳುವಷ್ಟು ದೊಡ್ಡ ವ್ಯಕ್ತಿ ಖಂಡಿತವಾಗ್ಲೂ ನಾನು ಅಲ್ವೇ ಅಲ್ಲ. ಆದ್ರೆ ನಮ್ದು ಕೂಡ ತುಂಬಾನೇ ಹಳ್ಳಿ ಪ್ರದೇಶವಾಗಿರುವಂತಹ ಆ ಒಂದು ಕಾಲಘಟ್ಟದಲ್ಲಿ, ಮತ್ತೆ ಇವಾಗ ಪರಿಚಯ ಮಾಡುವಾಗ ಹೇಳಿದ್ರು, ಡಿಜಿಟಲ್ ಮೀಡಿಯಾ ಅಂತ ಹೇಳುವಂಥದ್ದು ನನ್ನ ವೃತ್ತಿ ಅಂತೂ ಖಂಡಿತವಾಗ್ಲೂ ಅಲ್ವೇ ಅಲ್ಲ, ಅದೊಂದು ನನ್ನ ಹಾಬಿ ಮಾತ್ರ. ನಮ್ಮ ವೃತ್ತಿಗೋಸ್ಕರ ಬೇರೆನೇ ನಾನೇನೋ ಮಾಡ್ತಾ ಇದ್ದೇನೆ, ಆದ್ರೆ ಇದು ನನ್ನ ಪ್ರವೃತ್ತಿಯಾಗಿ ಒಂದು ಹಾಬಿಯಾಗಿ ಹೋಗ್ತಾ ಇರ್ತಕ್ಕಂಥದ್ದು. ಇವತ್ತು ಒಂದು ವಿಜಯ ವಿಖ್ಯಾತ ಅಂತ ಹೇಳುವಂತ ಹೆಸರು ಅಥವಾ ನನ್ನನ್ನು ಒಂದಷ್ಟು ನಾಲ್ಕೈದು ಜನ ಗುರುತಿಸ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ, ಮೊಟ್ಟ ಮೊದಲ ಬಾರಿಗೆ ನನ್ನನ್ನ ನನ್ನ ಹೆಸರು ಕೂಡ ಕಾಣಬೇಕು, ನನ್ನ ಹೆಸರು ಕೂಡ ಯಾರಾದ್ರೂ ಹೇಳಬೇಕು ಅಂತ ಹೇಳುವಂತ ಆಲೋಚನೆ ಇದ್ದ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಸುಳ್ಯದ ದೀಪಾವಳಿ ವಿಶೇಷಾಂಕದಲ್ಲಿ ನನ್ನನ್ನು ಗುರುತಿಸಿರ್ತಕ್ಕಂಥ ವ್ಯಕ್ತಿ ಎದುರೇ ಇದ್ದಾರೆ, ನಮ್ಮ ದುರ್ಗಣ್ಣ. ಅದಕ್ಕೋಸ್ಕರ ಅವರಿಗೆ ನಾನು ಎಷ್ಟೇ ಧನ್ಯವಾದವನ್ನು ಹೇಳಿದ್ರು ಕೂಡ ಕಡಿಮೆ. ಆ, ಯಾರೂ ಗುರುತಿಸದೇ ಇದ್ದಂತ ಕಾಲದಲ್ಲಿ ಹುಡುಕಿ ಒಬ್ಬ ನಿರೂಪಕ ಅಂತ ಹೇಳಿ ನನ್ನನ್ನ ಒಂದು ಆರ್ಟಿಕಲ್ ಮುಖಾಂತರವಾಗಿ ಬರೆದುಕೊಟ್ಟಿರುವಂತ ವ್ಯಕ್ತಿ ದುರ್ಗಣ್ಣ, thank you so much. ಇವತ್ತು ಎಷ್ಟೇ ನಾವು ಒಂದು ಹೆಜ್ಜೆಯನ್ನ ಇಡ್ತಾ ಇದ್ರು ಕೂಡ, ಏನೇ ಒಂದು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರು ಕೂಡ ಅವತ್ತು ತುಂಬಾನೇ ಸಹಕಾರ ಕೊಟ್ಟಿದ್ದೀರಿ, ಇವತ್ತು ಕೊಡ್ತಾ ಇದ್ದೀರಿ. ಸೊ ಧನ್ಯವಾದಗಳು ನಿಮಗೆ. ಹಾಗೇನೆ ಇವತ್ತು ಈ ವೇದಿಕೆ ಮೇಲೆ ನಾನು ಯಾಕೆ ಇದ್ದೀನಿ ಅಂತ ನನಗೆ ಕ್ವಶನ್ ಇದೆ, ಏನ್ ದಾಯಿ ಮೂಲಲ್ಲ ಅಂತ. ಸೊ ನಿಜವಾಗ್ಲು ಆ, ಅಂದ್ರೆ ಎಲ್ಲರೂ ಕೂಡ ಸಾಧಕರೇ, ಬೇರೆ ಬೇರೆ ವಿಭಾಗದಲ್ಲಿ ಸಾಧಕರು. ನಿಮ್ಮ ಮೊಬೈಲಲ್ಲೂ ಯೂಟ್ಯೂಬ್ ಇದೆ, ಪ್ರತಿಯೊಬ್ಬರ ಮೊಬೈಲಲ್ಲೂ ಯೂಟ್ಯೂಬ್ ಇದೆ, ಅದನ್ನು ನಾವೆಲ್ಲ ಕೂಡ ಯೂಸ್ ಮಾಡಿಕೊಳ್ಬಹುದು. ಆದ್ರೆ ಆ ಸೋಷಿಯಲ್ ಮೀಡಿಯಾ ಅಂತ ಹೇಳುವಂತ ವಿಚಾರವನ್ನ ಯಾವ ರೀತಿಯಲ್ಲಿ ನಾವು ಉಪಯೋಗಿಸ್ತೇವೆ ಅಂತ ಹೇಳುವಂತಹದ್ದು ಇಂಪಾರ್ಟೆಂಟ್. ಅದನ್ನ ನಿಮ್ಮಲ್ಲಿರುವಂತಹ ಹಾಡುಗಳಿಗೆ ನಿಮಗೆ ವೇದಿಕೆಗಳು ಬೇಕು ಅಂತ ಹೇಳುವಂತ ಆಸೆಗಳು ಹುಟ್ಟುತ್ತಾ ಹೋಗ್ತದೆ. ದೇವರಾಣೆಗೂ ಹಳ್ಳಿ ಕಡೆಯಲ್ಲಿ ಇರ್ತಕ್ಕಂಥವರಿಗೆ ಒಂದೆರಡು ಜನ ಅಥವಾ ನಮ್ಮ ದುರ್ಗಣ್ಣನ ತರ ಯಾರಾದ್ರೂ ಒಬ್ರು ಹುಡುಕಿ ಬಂದು ವೇದಿಕೆಯನ್ನ ಕೊಟ್ರೆ ಒಂದು ಬಾರಿ ಕೊಡ್ಬೋದು. ಪ್ರತಿನಿತ್ಯ ಅವರ ಬಗ್ಗೆನೇ ಬರ್ಕೊಂಡಿರೋದಕ್ಕೆ ನಮಗೆ ಆಗೋದಿಲ್ಲ. ಬೇರೆ ಬೇರೆ ಟ್ಯಾಲೆಂಟ್ಗಳಿರ್ತಾರೆ. ನಮ್ಮ ಹಾಡುಗಳಿಗೆ, ನಮ್ಮಲ್ಲಿರುವ ಸಣ್ಣ ಪುಟ್ಟ ಕಲೆಗಳಿಗೆ, ನಮ್ಮಲ್ಲಿರುವ ಒಂದಷ್ಟು ಟ್ಯಾಲೆಂಟ್ಗಳಿಗೆ ನಾವು ಮತ್ತೊಂದು ವೇದಿಕೆಯನ್ನ ಕಾಯ್ತಾ ಇರುವ ಬದಲಾಗಿ ನಮಗೆ ನಾವೇ ವೇದಿಕೆಯನ್ನ ಸೃಷ್ಟಿ ಮಾಡ್ಕೊಳ್ತೇವೆ ಅಂತ ಹೇಳುವಂತ ಏನಾದ್ರೂ ಒಂದು ವಿಚಾರ ಇದ್ರೆ, ಈ ಡಿಜಿಟಲ್ ಯುಗದಲ್ಲಿ ನಮಗೆ ಸಿಗ್ತಕ್ಕಂತಹ ನಮ್ಮನ್ನ ನಾವೇ ಬೆಳೆಸಿಕೊಳ್ಳೋದಕ್ಕೆ ಇರೋದೇ ಯೂಟ್ಯೂಬ್ ಅಥವಾ ಸೋಷಿಯಲ್ ಮೀಡಿಯಾ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಅದನ್ನು ಯಾವ ರೀತಿಯಲ್ಲಿ ನಾವು ಬಳಸ್ಕೊಳ್ಬೇಕು ಅಂತ ಹೇಳಿ ಬಂದಾಗ, ನಾನು ನನ್ನ ಯೂಟ್ಯೂಬ್ ಅಲ್ಲಿ ಎದುರು ನಿಂತು ಅಥವಾ ಕ್ಯಾಮರಾ ಆನ್ ಮಾಡಿ ಹಾಡು ಹಾಡಿದ್ರೆ ಯಾರು ಕೂಡ ಕೇಳೋದಿಲ್ಲ, ಜಾಸ್ತಿ ಟ್ರೋಲ್ ನಾನಾಗ್ತೇನೆ. ಡ್ಯಾನ್ಸ್ ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ಟ್ರೋಲ್ ನಾನಾಗ್ತೇನೆ. ಆದ್ರೆ ನನ್ನ ಕಣ್ಣಿಗೆ ಕಂಡಿರ್ತಕ್ಕಂತಹದ್ದು ಈ ಸೋಷಿಯಲ್ ಮೀಡಿಯಾದ ಮೂಲಕ ಏನು ಮಾಡಬಹುದು ಅಂತ ಹೇಳಿ ಬಂದಾಗ, ನನ್ನ ಕಣ್ಣ ಮುಂದೆ ಸಾವಿರಾರು ಮಂದಿ ಸಾವಿರಾರು ಮಂದಿ ಅನಾರೋಗ್ಯದಿಂದ ಕಷ್ಟದಲ್ಲಿ ಒಂದು ಹೊತ್ತಿನಲ್ಲಿ ಔಷಧವನ್ನ ತೆಗೆದುಕೊಳ್ಳುವುದಕ್ಕೂ ಕೂಡ ಅಶಕ್ತರಾಗಿರ್ತಕ್ಕಂಥ ಸಾವಿರಾರು ಕುಟುಂಬಗಳನ್ನ ನಾನು ನಾನು ನೋಡಿದ್ದೇನೆ. ಇನ್ನೂ ಕೂಡ ಎಷ್ಟು ಮುಂದುವರಿದ ಭಾರತದ ಒಂದಷ್ಟು ಚಿತ್ರಣಗಳನ್ನ ಮಾತ್ರ ನಾವು ಕಣ್ಣ ಮುಂದೆ ನೋಡ್ತಾ ಇರ್ತೇವೆ ಹೊರತು ಆ ಡಿಸ್ಪ್ಲೇಯ ಒಂದು ಸ್ವಲ್ಪ ಹಿಂಭಾಗಕ್ಕೆ ಬಂದಾಗ ಮನೆ ಇಲ್ಲದ ಲಕ್ಷಾಂತರ ಕುಟುಂಬಗಳು ಇವತ್ತು ನಮ್ಮ ಸಮಾಜದಲ್ಲಿದೆ. ನಾವು ದಿನದ ಮೂರು ಹೊತ್ತು ಊಟವನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು ಕೂಡ ದಿನದ ಒಂದು ಹೊತ್ತಿನಲ್ಲಿ ಊಟವನ್ನ ಮಾಡಿ ಮೂರೂ ಹೊತ್ತಿನ ಹಸಿವನ್ನ ನೀಗಿಸಿಕೊಳ್ತಕ್ಕಂತಹ ಕೋಟ್ಯಾಂತರ ಮನೆಗಳು, ಜೀವಗಳು ನಮ್ಮ ಸಮಾಜದಲ್ಲಿದೆ. ಇದೆಲ್ಲವನ್ನ ಕೂಡ ಯಾಕೆ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬಾರದು ಅಂತ ಹೇಳೋ ಒಂದು ಕಾರಣದಿಂದ ಆ ನಂತರದಲ್ಲಿ ಇದನ್ನು ಹಾಕುವುದಕ್ಕೆ ಈ ವಿಡಿಯೋಗಳನ್ನ ಮಾಡಿ ಸಮಾಜದಕ್ಕೆ ತಲುಪಿಸುವಂತ ಕೆಲಸವನ್ನ ಮಾಡಿದ್ದೇನೆ. ಇದು ಬಿಟ್ರೆ ಇದಕ್ಕೆ ಸಹಕಾರವನ್ನ ಕೊಟ್ಟಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ನೀವುಗಳು. ನಿಮಗಿರ್ತಕ್ಕಂಥ ಪಾಕೆಟ್ ಮನಿ ಆಗಿರ್ಬೋದು, ಅಥವಾ ನಿಮಗೆ ಆ ಒಂದು ಮತ್ತೊಬ್ಬರ ಕಣ್ಣೀರು ಕಂಡ ವಿಡಿಯೋವನ್ನ ನೋಡಿದಾಗ ಆಗಿರ್ತಕ್ಕಂಥ ನೋವುಗಳು ಏನಿದೆ ಅದು ಕಂಡು ಅದು ನೀವು ಕೊಟ್ಟಿರುವಂತಹ ಹಣವನ್ನ ಆ ಅಶಕ್ತ ಕುಟುಂಬಗಳಿಗೆ ತಲುಪಿಸುವಂತ ಪ್ರಯತ್ನವನ್ನ ಮಾತ್ರ ನಾನು ಮಾಡಿದ್ದೇನೆ. ಈ ವೇದಿಕೆಯಲ್ಲಿ ಅದೇ ಕೇಳಿದ್ದು, ನಾನು ಯಾಕೆ ಈ ವೇದಿಕೆಯಲ್ಲಿ ಇದ್ದೇನೆ ಅಂತ ಹೇಳಿದ್ರೆ ಇದು ನಿಮ್ಮೆಲ್ಲರ ಪರವಾಗಿ ನೀವೆಲ್ಲ ಕುಳಿತುಕೊಳ್ಳುವುದಕ್ಕೆ ಈ ವೇದಿಕೆ ಸಾಕಾಗೋದಿಲ್ಲ ಅಂತ ಹೇಳುವ ಕಾರಣವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಇದ್ದೇನೆ ಹೊರತು ಇಲ್ಲಿ ನಾನು ಏನು ಸಾಧನೆ ಮಾಡಿಲ್ಲ. ಇಲ್ಲಿ ಎಲ್ಲವೂ ಕೂಡ ನೀವು ಕೊಟ್ಟಿರುವಂತ ಮತ್ತೊಂದು ಕುಟುಂಬದ ಕಣ್ಣೀರನ್ನ ಈ ಸಮಾಜ ನನ್ನ ಮೂಲಕವಾಗಿ ಒರೆಸುವುದಕ್ಕೆ ನೀವು ಸಹಕಾರ ಕೊಟ್ಟಿದ್ದೀರಿ ನೋಡಿ. ಹಾಗಾಗಿ ನನ್ನ ಎಲ್ಲ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇರತಕ್ಕಂಥ ನಾಲ್ಕು ಸಾವಿರದ ಎಪ್ಪತ್ತು ಸಾವಿರ ಒಂದಷ್ಟು ಫಾಲೋವರ್ಸ್ಗಳು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲ ಅರ್ಹರಾಗಿರ್ತಕ್ಕಂತಹ ವೇದಿಕೆ ಇದು. ಅದಕ್ಕೆ ಅವಕಾಶವನ್ನ ಕೊಟ್ಟಿರ್ತಕ್ಕಂತಹದ್ದು ಕೆ ಎಸ್ ಎಸ್ ಕಾಲೇಜ್. ಹಾಗೆ ನಿಮಗೆಲ್ಲರಿಗೂ ಆ ಪರವಾಗಿ ನನ್ನ ಧನ್ಯವಾದವನ್ನ ಪ್ರೀತಿಯಿಂದ ಸಲ್ಲಿಸಿಕೊಳ್ತಾ ಇದ್ದೇನೆ. ಇವತ್ತು ಈ ಮುಖಾಂತರವಾಗಿ ಯಾವುದನ್ನು ಬೇಕಾದರೂ ನಾವು ಯೂಸ್ ಮಾಡಿಕೊಳ್ಬಹುದು. ಸೋಷಿಯಲ್ ಮೀಡಿಯಾವನ್ನ ಒಳ್ಳೆ ವೇಯಲ್ಲಿ ಯೂಸ್ ಮಾಡಿಕೊಳ್ಬಹುದು, ಅಥವಾ ಅದನ್ನು ಯಾವ ರೀತಿಯಲ್ಲಿ ಬೇಕಾದರೂ ಬಳಸ್ಕೊಳ್ಬಹುದು. ರಾತ್ರಿಯಿಂದ ಬೆಳಗಾಗುವ ಸಂದರ್ಭದಲ್ಲಿ ನಾವು ಸ್ಟಾರ್ಗಳಾಗಬೇಕು ಅಂತ ಹೇಳೋ ಕಾರಣದಿಂದ ಸೋಷಿಯಲ್ ಮೀಡಿಯಾದ ಮುಂದೆ ಬಂದು ಆ, ಯಾವ ರೀತಿ ಬೇಕಾದರೂ ಅಳಬಹುದು, ಇನ್ನೇನೋ ಚೇಷ್ಟೆಗಳನ್ನ ಮಾಡಬಹುದು. ಅದು ಆ ಸ್ಟಾರ್ ಅಂದ್ರೆ ನೈಟ್ ನಿಂದ ಬೆಳಿಗಾಗ ಸಿಗ್ತಕ್ಕಂತಹ ಅದು ಸ್ಟಾರ್ ಪಟ್ಟಲ್ಲ. ಸಾಕಷ್ಟು ಬೆವರಿನ ಹನಿಗಳನ್ನ ನಾನು ವೇದಿಕೆಯಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ subrhamanya ದ ಗಲ್ಲಿ ಗಲ್ಲಿಗಳಲ್ಲೆಲ್ಲ ಓಡ್ತಾ ಓಡಾಡ್ತಾ ಇದ್ವಿ ಅಲ್ರ ಅಣ್ಣ, ನೀವು ಮನೆಯ ಒಂದು ಹಸ್ತಾಂತರ ಮಾಡೋ ಕಾರ್ಯಕ್ರಮದಲ್ಲಿ ಹೊರಭಾಗದಲ್ಲಿ ನಾವು ಇರ್ತೀವಿ. ಇವತ್ತು ಯಾವುದೋ ಒಂದು ನೆಟ್ವರ್ಕ್ ಇಲ್ಲದ ಕ್ಷೇತ್ರ, ನನ್ನ ಮನೆಯಲ್ಲಿ ಇನ್ನೂ ಕೂಡ ನೆಟ್ವರ್ಕ್ ಸಿಗೋದಿಲ್ಲ. ಸೊ ಅಲ್ಲೆಲ್ಲ ನಾವು ಯೂಟ್ಯೂಬ್ ಅನ್ನ ಒಂದು ವಿಡಿಯೋವನ್ನ ನೋಡೋದೇ ಕಷ್ಟ. ಬೇರೆಯವರು ಮಾಡಿರುವಂತ ಚಾನೆಲ್ನ ವಿಡಿಯೋವನ್ನ ನನ್ನ ಮನೆಯಲ್ಲಿ ನೋಡ್ತಕ್ಕಂಥದ್ದು ತುಂಬಾ ಕಷ್ಟ.
ಆ ಒಂದು ಪ್ರದೇಶದಿಂದ ನಾನು ಬಂದು ಇವತ್ತು ಇಷ್ಟು ಒಂದು ನಮ್ಮನ್ನ ಬೆಂಬಲಿಸ್ತಕ್ಕಂಥ ಸಪೋರ್ಟರ್ಸ್ಗಳಿದ್ದಾರೆ ಅಂತ ಹೇಳುವಂಥದ್ದು ಒಂದು ಖುಷಿಯ ವಿಚಾರ. ಅದರಲ್ಲಿ ಈ ಸಮಾಜಕ್ಕೆ ಒಂದು ಆರು ಮನೆಗಳ ನಿರ್ಮಾಣವನ್ನ ಮಾಡಿ ಯಾರಿಗೆ ಮನೆಗಳಿಲ್ಲ ಅವರಿಗೆ ಕೊಡುವಂತ ಕೆಲಸವನ್ನ ನಮ್ಮ ಚಾನೆಲ್ನ ಮೂಲಕ ಮಾಡಿದ್ದೇನೆ. ಜೊತೆಗೆ ಒಂದು ಕೋಟಿಯ ಮೂವತ್ತ ಐದು ಲಕ್ಷ ರೂಪಾಯಿಗಳನ್ನ ಆ ಅಶಕ್ತರಿಗೆ ಕೊಡುವಂತ ಕೆಲಸದಲ್ಲಿ ನಮ್ಮ ಚಾನೆಲ್ ಇದೆ, ಅದರಲ್ಲಿ ನಿಮ್ಮ ಪಾಲು ಕೂಡ ಇದೆ. ಸೊ ಅದಕ್ಕೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನೀವೇನಾದ್ರೂ ಒಂದು ಮಾಡಿದಿರಿ ಅಂತ ಹೇಳಿದಾಗ ನಾಲ್ಕು ಜನ ನಿಮ್ಮ ಬಗ್ಗೆ ದೂಷಣೆಯನ್ನ ಮಾಡಬಹುದು ಅಥವಾ ನಿಮ್ಮ ಬಗ್ಗೆ ಏನೋ ನೆಗೆಟಿವ್ಗಳನ್ನ ಮಾತಾಡಬಹುದು. ಆದ್ರೆ ನೀವು ಮಾಡಿರುವಂತಹ ಒಂದಷ್ಟು ನಿಮ್ಮ ಮನಸ್ಸಿಗೆ, ನಿಮ್ಮ ಆತ್ಮಕ್ಕೆ ತೃಪ್ತಿ ಕೊಡುವಂತ ವಿಚಾರಗಳನ್ನ ಓಪನ್ ಆಗಿ ಹೇಳಿಬಿಡಿ. ಸೋಷಿಯಲ್ ಮೀಡಿಯಾಗಳನ್ನ ಒಳ್ಳೆಯ ವಿಚಾರಕ್ಕಾಗಿ ಬಳಸಿಕೊಳ್ಳುವುದರ ಮೂಲಕ ನಾವೆಲ್ಲ ಕೂಡ ಇನ್ಸ್ಪಿರೇಷನ್ ಆಗೋಣ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಕನಸುಗಳನ್ನ ಹೊತ್ತಿರ್ತಕ್ಕಂತಹ ಪಟ್ಟು ಬೆಳಗಿನಿಂದ ರಾತ್ರಿವರೆಗೆ ಕಷ್ಟಪಟ್ಟು ನಮ್ಮ ಜೊತೆಗೆ ನಿಂತು ನಮ್ಮ ಕನಸುಗಳನ್ನ ನಮ್ಮ ಗೆಲುವಿನಲ್ಲಿ ಅವರ ಕನಸನ್ನ ನನಸು ಮಾಡಿಕೊಳ್ಳುವುದಕ್ಕೆ ಬೇಕಾಗಿ ನಮ್ಮನ್ನ ಕಲಿಸಿದಾರಲ್ಲ, ಅವರಿಗೆ ನಾವು ಈ ಕನಸಿನ ನನಸಿನ ಮೂಲಕ ಅರ್ಪಣೆಯನ್ನ ಮಾಡೋಣ.
ಸಂತೋಷದಿಂದ.
तेरो मेरो साथ चाहियो।